ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಪುರಾಣ ಕಾಲದಿಂದ ಇಂದಿನವರೆಗೂ ಕೂಡ ಮಹಾಪುರುಷರು ನಮ್ಮ ಮಧ್ಯೆಯೇ ಇದ್ದಾರೆ ಎಂದು ಬಹಳಷ್ಟು ಜನ ನಂಬ್ತಾ ಇರ್ತಾರೆ. ಅದು ಕೂಡ ಬೇರೆಲ್ಲೂ ಅಲ್ಲ, ನಮ್ಮ ಸುತ್ತಮುತ್ತಲೇ ತಿರುಗಾಡ್ತಾ ಇರ್ತಾರೆ ಎಂದು ಕೂಡ ಹೇಳ್ತಾ ಇರ್ತಾರೆ. ಈ ಮಹಾಪುರುಷರ ಹೆಸರುಗಳನ್ನ ನೆನಪಿಸಿಕೊಂಡ್ರೆ ಅನಾರೋಗ್ಯದ ಪಾಲಾಗಲ್ವಂತೆ, ಕಷ್ಟ ಕೂಡ ಇರಲ್ವಂತೆ. ಅದೇ ರೀತಿ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನೂರು ವರ್ಷಗಳವರೆಗೆ ಜೀವಿಸಬಲ್ಲರು ಎಂದು ಕೂಡ ಹೇಳ್ತಾ ಇರ್ತಾರೆ. ಹಾಗಾದ್ರೆ ಇವೆಲ್ಲವನ್ನ ಹೇಗೆ ಸಾಧಿಸಬಹುದು ಎಂಬುದನ್ನ ತಿಳ್ಕೋಬೇಕು ಅನ್ಕೊಂಡ್ರೆ ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ವಿಜ್ಞಾನಿಗಳ ಪ್ರಕಾರ ನೋಡಿದ್ರೆ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಾವು ಇದ್ದೇ ಇರುತ್ತೆ. ಸೊ ಎಲ್ಲಾ ಧರ್ಮ ಗ್ರಂಥಗಳು ಕೂಡ ಇದೇ ವಿಷಯವನ್ನ ಹೇಳುತ್ತವೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಈ ಸಂದೇಶವನ್ನೇ ಬೋಧಿಸಿದ್ದಾರೆ. ಕೇವಲ ಆತ್ಮವಷ್ಟೇ ಅಮರ, ಸಮಯಕ್ಕೆ ತಕ್ಕಂತೆ ಅದು ಶರೀರವನ್ನ ಬದಲಾಯಿಸ್ತಾ ಇರುತ್ತೆ. ಅದಕ್ಕಾಗಿಯೇ ಶರೀರ ನಾಶವಾಗುತ್ತೆ, ಶರೀರ ಕೊಳೆತು ಹೋಗಿ ಆತ್ಮವನ್ನ ತ್ಯಾಗ ಮಾಡಬೇಕಾಗುತ್ತೆ. ಆದ್ರೆ ನಮ್ಮ ಪುರಾಣದಲ್ಲಿ ಎಂಟು ಜನ ಚಿರಂಜೀವಿಗಳಿದ್ದಾರೆ. ಅವರ ಕರ್ಮ ಫಲಿತದ ಕಾರಣದಿಂದ ಸಾವಿರಾರು ವರ್ಷಗಳಿಂದ ದೇಹಧಾರಣೆಯಲ್ಲಿ ಇದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಅಂದ್ರೆ ಅವರು ಇಂದಿಗೂ ಕೂಡ ಜೀವಂತವಾಗಿ ಇದ್ದಾರೆ ಎಂದು ನಂಬಿಕೆ ಇದೆ. ಅವರಿಗೆ ಸಾವೇ ಇಲ್ವಂತೆ. ಅವರಿಗಿರುವ ಶಕ್ತಿಯ ಕಾರಣದಿಂದ ಪ್ರತಿ ಯುಗದಲ್ಲಿ ಅವರು ಇದ್ದಾರೆ ಎಂಬ ವಿಷಯವನ್ನ ನಮಗೆ ತಿಳಿಯುವ ಹಾಗೆ ಮಾಡ್ತಾರೆ. ಎಲ್ಲಾ ಗ್ರಂಥಗಳಲ್ಲೂ ಕೂಡ ಇಂತಹ ಎಂಟು ಜನ ಮಹಾಪುರುಷರ ಬಗ್ಗೆ ಉಲ್ಲೇಖವಿದೆ. ಇವರು ಪುರಾಣ ಕಾಲದಿಂದಲೂ ಕೂಡ ಭೂಮಿಯ ಮೇಲೆ ಜೀವಂತವಾಗಿದ್ದಾರೆ. ಇವರನ್ನೇ ನಾವು ಅಷ್ಟ ಚಿರಂಜೀವಿಗಳು ಎಂದು ಕೂಡ ಕರೀತಾ ಇರ್ತೀವಿ. ಬಟ್ ಬಹಳಷ್ಟು ಜನರಿಗೆ ಸಪ್ತ ಚಿರಂಜೀವಿಗಳ ಬಗ್ಗೆ ಮಾತ್ರವೇ ಗೊತ್ತಿದೆ. ಆದ್ರೆ ಆ ಎಂಟನೇ ಚಿರಂಜೀವಿಯ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಈ ಎಂಟು ಜನರು ಕೂಡ ಇಂದಿಗೂ ಜೀವಂತವಾಗಿದ್ದಾರೆ. ಇವರಿಗೆ ಯಾವತ್ತೂ ಕೂಡ ವೃದ್ಧಾಪ್ಯ ಅಥವಾ ಮರಣ ಎಂಬುದು ಬರೋದೇ ಇಲ್ಲ. ಸೊ ಆ ಎಂಟು ಜನರ ಬಗ್ಗೆ ಈಗ ತಿಳಿದುಕೊಳ್ಳೋಣ ಬನ್ನಿ. ಸೊ ಇವರಲ್ಲಿ ಮೊದಲ ಸ್ಥಾನದಲ್ಲಿರೋದು ಹನುಮಂತ. ತ್ರೇತಾಯುಗದಿಂದ ಶ್ರೀರಾಮನಿಗೆ ಸಹಾಯ ಮಾಡೋಕೆ ಸ್ವತಃ ಆ ಮಹಾದೇವನೇ ಈ ಭೂಮಿಯ ಮೇಲೆ ಜನಿಸಿದಾನೆ ಎಂದು ಕೆಲವು ಜನ ಹೇಳ್ತಾ ಇರ್ತಾರೆ. ಇವರ ಸಹಾಯದಿಂದಲೇ ಶ್ರೀರಾಮ ರಾವಣನಿಂದ ಮಾತಾ ಸೀತಾಮಾತೆಗೆ ವಿಮುಕ್ತಿಯನ್ನ ಕೊಡಿಸಿದ್ದಾರೆ. ಹನುಮಂತ ಶ್ರೀರಾಮನ ಆದೇಶದ ಮೇರೆಗೆ ರಾವಣ ಲಂಕೆಯಲ್ಲಿರುವ ಅಶೋಕ ವಾಟಿಕೆಯಲ್ಲಿ ಸೀತಾಮಾತೆಯನ್ನ ಭೇಟಿಯಾದಾಗ ಸೀತಾಮಾತೆಗೆ ಶ್ರೀರಾಮನ ಉಂಗುರವನ್ನ ಕೊಡ್ತಾನೆ. ಸೊ ಶ್ರೀರಾಮನ ಮೇಲೆ ಇರುವ ಭಕ್ತಿಯನ್ನ ನೋಡಿ ಸೀತಾಮಾತೆ ನೀನು ಚಿರಂಜೀವಿಯಾಗಿರು ಎಂದು ವರವನ್ನ ಕೊಡ್ತಾಳೆ. ಸೊ ಇಲ್ಲಿ ಚಿರಂಜೀವಿ ಅಂದ್ರೆ ಅರ್ಥ ಆತನಿಗೆ ಯಾವತ್ತೂ ಸಾವೇ ಇರಲ್ಲ, ಯಾವತ್ತೂ ಆತನ ಶರೀರ ವೃದ್ಧಾಪ್ಯಕ್ಕೆ ಬರಲ್ಲ. ಎರಡನೇ ಸ್ಥಾನದಲ್ಲಿರೋದು parashrama. parashrama ಅಷ್ಟ ಚಿರಂಜೀವಿಗಳಲ್ಲಿ ಒಬ್ರು, ಭಗವಾನ್ ವಿಷ್ಣುವಿನ ಆರನೇ ಅವತಾರ. ಪರಶುರಾಮನ ಜನನ ಅಕ್ಷಯ ತೃತೀಯ ದಿನದಂದು ಆಗಿದೆ. ಇವರ ತಂದೆ ಋಷಿ ಜಮದಗ್ನಿ, ತಾಯಿ ರೇಣುಕಾದೇವಿ. ಇವರ ಜನ್ಮ ಸತ್ಯಯುಗ ಮತ್ತು ತ್ರೇತಾಯುಗದ ಸಂಧಿಕಾಲದಲ್ಲಿ ನಡೆದಿದೆ ಎಂದು ಭಾವಿಸಲಾಗುತ್ತೆ. parashrama ಭೂಮಿಗೆ ಬಂದು ಇಪ್ಪತ್ತೊಂದು ಬಾರಿ ಕ್ಷತ್ರಿಯ ವಿನಾಶ ಮಾಡಿದಾನೆ. ಅಂದ್ರೆ ಪಾಪಿಗಳನ್ನೆಲ್ಲ ವಧೆ ಮಾಡ್ತಾನೆ. ಇವರು ಶಿವನಿಗಾಗಿ ಘೋರ ತಪಸ್ಸನ್ನ ಮಾಡಿ ಶಿವನಿಂದ ವರವನ್ನ ಪಡಿತಾರೆ. ಇವರ ಕೈಯಲ್ಲಿ ಯಾವಾಗ್ಲೂ ಒಂದು ಕೊಡಲಿ ಇರುತ್ತೆ.
ಅದಕ್ಕಾಗಿಯೇ ಇವರ ಹೆಸರು ರಾಮನಿಂದ ಪರಶುರಾಮನಾಗಿ ಬದಲಾಗಿದೆ. ಇವರ ಬಗ್ಗೆ ಸತ್ಯಯುಗದ ಸೀತಾ ಸ್ವಯಂವರದಲ್ಲಿ, ದ್ವಾಪರ ಯುಗದ ಮಹಾಭಾರತದಲ್ಲೂ ಕೂಡ ಇರುತ್ತೆ. ಮೂರನೇ ಸ್ಥಾನದಲ್ಲಿರೋದು ashwathama. ಚಿರಂಜೀವಿಗಳಲ್ಲಿ ಕೇವಲ ಅಶ್ವತ್ಥಾಮನಿಗೆ ಮಾತ್ರವೇ ಅಮರತ್ವ ಎಂಬುದು ವರವಾಗಿ ಅಲ್ಲದೆ ಶಾಪವಾಗಿ ಸಿಕ್ಕಿದೆ. ashwathama ಶಿವನ ಅಂಶ. ಈತ ದ್ರೋಣಾಚಾರ್ಯರ ಮಗ. ಯುದ್ಧ ಮುಗಿದ ನಂತರ ವಿಶ್ರಾಂತಿ ತೆಗೆದುಕೊಳ್ಳುವ ಪಾಂಡವರ ಕುಮಾರರನ್ನ ಕೊನೆಗೆ ಅಭಿಮನ್ಯುವಿನ ಹೆಂಡತಿಯಾದ ಉತ್ತರಾಳ ಗರ್ಭದಲ್ಲಿರುವ ಶಿಶುವನ್ನು ಕೂಡ ಸಾಯಿಸಿ ಬಿಡ್ತಾನೆ. ಸೊ ಇಂತಹ ನೀಚವಾದ ಕೆಲಸಕ್ಕೆ ಶ್ರೀಕೃಷ್ಣ ಆತನಿಗೆ ಅಮರತ್ವವನ್ನ ಶಾಪವಾಗಿ ಕೊಟ್ಟಿದ್ದಾನೆ. ಆತ ದೀರ್ಘಕಾಲದವರೆಗೆ ಕ್ರೋಧ ಕಷ್ಟಗಳನ್ನ ಅನುಭವಿಸುತ್ತಾ ಬದುಕಬೇಕು ಎಂದು ಶಾಪವನ್ನ ಕೊಡ್ತಾನೆ. ಇಂದಿಗೂ ಕೂಡ ಅಶ್ವತ್ಥಾಮನನ್ನ ನೋಡಿದೀವಿ ಎಂದು ಕೆಲವರು ಕೂಡ ಹೇಳ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ashwathama ಮಹಾಶಿವ ಭಕ್ತ. ಈ ಪಾಪವನ್ನ ಸರಿಪಡಿಸಿಕೊಳ್ಳೋಕೆ ಇಂದಿಗೂ ಕೂಡ ಶಿವಾರಾಧನೆ ಮಾಡ್ತಾ ಇರ್ತಾನೆ. ಅದಕ್ಕಾಗಿಯೇ ಈತನಿಗೆ ಅಷ್ಟ ಚಿರಂಜೀವಿಗಳಲ್ಲಿ ಸ್ಥಾನವಿದೆ. ಈ ಅಶ್ವತ್ಥಾಮನ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅನ್ಕೊಂಡ್ರೆ ಈತನ ಬಗ್ಗೆ ಒಂದು ಸಪರೇಟ್ ವಿಡಿಯೋನೇ ಇದೆ. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಈ ವಿಡಿಯೋ ಕಂಪ್ಲೀಟ್ ಆದ ನಂತರ ಅದನ್ನು ಕೂಡ ನೋಡಿಬಿಡಿ. ನಾಲ್ಕನೇ ಸ್ಥಾನದಲ್ಲಿರುವುದು vibhishan. vibhishan ರಾಮಾಯಣ ಕಾಲದಲ್ಲಿ ಪ್ರಸಿದ್ಧ ರಾಜ. ಈತ ರಾಕ್ಷಸ ರಾಜ ರಾವಣನ ಸೋದರ. ರಾಕ್ಷಸರ ಮಧ್ಯೆ ಇದ್ರೂ ಕೂಡ ರಾಮನಾಮವನ್ನ ಜಪ ಮಾಡ್ತಾ ಇದ್ದ. ಈತ ರಾಮನಿಗೆ ಯಾವಾಗ್ಲೂ ಧರ್ಮದ ಮಾರ್ಗದಲ್ಲಿ ನಡಿಬೇಕು ಎಂದು ಹೇಳ್ತಾ ಇದ್ದ. ರಾವಣ ಈತನನ್ನ ಅವಮಾನಿಸುವುದನ್ನ ಬಿಟ್ರೆ ಮತ್ತೇನೂ ಮಾಡಿಲ್ಲ. ಇದರಿಂದ ಯುದ್ಧದ ಸಮಯದಲ್ಲಿ vibhishan ರಾಮನ ಕಡೆ ನಿಲ್ತಾನೆ, ಅಂದ್ರೆ ಧರ್ಮದ ಕಡೆ ನಿಲ್ತಾನೆ. ಲಂಕೆಯ ಬಗ್ಗೆ, ರಾವಣನ ಬಗ್ಗೆ ಅನೇಕ ರಹಸ್ಯಗಳನ್ನ ರಾಮನಿಗೆ ಹೇಳ್ತಾನೆ. ಇದರಿಂದ ಲಂಕೆಯ ಮೇಲೆ ಯುದ್ಧ ಮಾಡಿ ಶ್ರೀರಾಮ ಗೆಲ್ಲೋಕೆ ಸಾಧ್ಯವಾಗುತ್ತೆ. ಈತನಿಗೂ ಕೂಡ ಅಮರತ್ವ ಎಂಬುದು ಆಶೀರ್ವಾದದಿಂದಲೇ ಲಭಿಸುತ್ತೆ. ಯಾಕೆಂದ್ರೆ ಈತ ನಿಜವಾದ ಮತ್ತು ಸತ್ಯವಾದ ದಾರಿಯನ್ನ ಆರಿಸಿಕೊಂಡಿರ್ತಾನೆ. ಐದನೇ ಸ್ಥಾನದಲ್ಲಿರೋದು ವ್ಯಾಸ ಮಹರ್ಷಿ. ಮಹರ್ಷಿ Veda vyasa ರು ಕೂಡ ಈ ಚಿರಂಜೀವಿಗಳಲ್ಲಿ ಒಬ್ರು. ಈ ಮಹರ್ಷಿ ಪರಾಶರ ಮತ್ತು ಸತ್ಯವತಿಯ ಪುತ್ರ. ಇವರು ನಾಲ್ಕು ವೇದಗಳನ್ನ ಅಂದ್ರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದವನ್ನ ಅನುವಾದ ಮಾಡಿದ್ದಾರೆ. ಅದಕ್ಕಾಗಿಯೇ ಇವರ ಹೆಸರಿನ ಮುಂದೆ ವೇದ ಎಂಬ ಪದವನ್ನ ಸೇರಿಸಲಾಗಿದೆ. ಇವುಗಳ ಜೊತೆಗೆ ಇವರು ಹದಿನೆಂಟು ಪುರಾಣಗಳನ್ನ ರಚಿಸಿದ್ದಾರೆ. ಮಹಾಭಾರತ, ಭಾಗವತವನ್ನು ಕೂಡ ಇವರೇ ರಚಿಸಿದ್ದಾರೆ. ಇವರು ಗೋಧಿ ಬಣ್ಣದಲ್ಲಿರೋದ್ರಿಂದ ಇವರನ್ನ ಕೃಷ್ಣ ದ್ವೈಪಾಯನ ಎಂದು ಕೂಡ ಕರೀತಾ ಇರ್ತಾರೆ. ಇವರ ಕೃಪೆಯ ಕಾರಣದಿಂದ ಹಸ್ತಿನಾಪುರಕ್ಕೆ ಪಾಂಡವರು, ಧೃತರಾಷ್ಟ್ರ ಮತ್ತು ವಿದುರ ಹುಟ್ಟಿಕೊಳ್ತಾರೆ. ಆರನೇ ಸ್ಥಾನದಲ್ಲಿರುವುದು ಬಲಿ ಚಕ್ರವರ್ತಿ. ಬಲಿ ದೇವತೆಗಳ ರಾಜ. ಈತನಿಗೆ ಮಹಾಯೋಧ ಎಂಬ ಪ್ರಖ್ಯಾತಿ ಕೂಡ ಇದೆ. ಈತ ವಿಷ್ಣುವಿನ ಮಹಾಭಕ್ತ ಮತ್ತು ದಾನ ಗುಣಗಳನ್ನ ಹೊಂದಿರುವವನು ಎಂದು ಕೂಡ ಹೇಳ್ತಾ ಇರ್ತಾರೆ. ಬಲಿ ಚಕ್ರವರ್ತಿ ತನ್ನ ಶಕ್ತಿಯಿಂದ ಮೂರೂ ಲೋಕಗಳನ್ನ ಅಂದ್ರೆ ಸ್ವರ್ಗ, ಭೂಮಿ ಮತ್ತು ಪಾತಾಳ ಲೋಕವನ್ನ ತನ್ನ ಅಧಿಕಾರಕ್ಕೆ ತೆಗೆದುಕೊಳ್ತಾನೆ. ಆತನನ್ನ ಸೋಲಿಸೋಕೆ ಯಾವ ದೇವತೆಯಿಂದಲೂ ಸಾಧ್ಯವಾಗಲ್ಲ. ಅದಕ್ಕಾಗಿಯೇ ಮಹಾವಿಷ್ಣುವೇ ಸ್ವತಃ ವಾಮನ ಅವತಾರದಲ್ಲಿ ಬಂದು ಬಲಿಯ ಮೇಲೆ ಒಂದು ಪ್ಲಾನ್ ಹಾಕ್ತಾನೆ. ಬಲಿ ಒಂದು ಅಶ್ವಮೇಧ ಯಾಗವನ್ನ ಮಾಡ್ತಾ ಇರ್ತಾನೆ. ಅದು ಸಂಪೂರ್ಣವಾಗ್ಬೇಕು ಅಂದ್ರೆ ಒಂದು ದಾನವನ್ನ ಮಾಡ್ಬೇಕು. ಸೊ ಆ ದಾನವನ್ನ ಪಡೆಯೋಕೆ ಮಹಾವಿಷ್ಣುವೇ ಬರ್ತಾನೆ. ಆತನನ್ನ ನೋಡಿದ ತಕ್ಷಣ ಅಲ್ಲಿರುವ ಗುರು ಶುಕ್ರಾಚಾರ್ಯರಿಗೆ ಅರ್ಥವಾಗಿ ಬಿಡುತ್ತೆ. ಸೊ ಇದರಿಂದ ಅವರು ಬಲಿಗೆ ಜಾಗೃತೆಯಿಂದ ಇರು ಎಂದು ಹೇಳ್ತಾರೆ. ಆದ್ರೆ ಬಲಿ ದಾನ ಕೊಡಲು ಹಿಂದೆಜ್ಜೆ ಹಾಕಲ್ಲ. ವಾಮನಾವತಾರದಲ್ಲಿರುವ ಮಹಾವಿಷ್ಣು ಮೂರು ಅಡಿಗಳ ಜಾಗವನ್ನ ದಾನವಾಗಿ ಕೇಳ್ತಾರೆ. ಇದರಿಂದ ಬಲಿ ಆ ಮೂರು ಅಡಿಗಳ ಜಾಗವನ್ನ ಕೊಡ್ತೀನಿ ಎಂದು ಮಾತು ಕೊಡ್ತಾನೆ. ಮಹಾವಿಷ್ಣು ತನ್ನ ವಿಶಾಲವಾದ ರೂಪದಿಂದ ಒಂದೇ ಹೆಜ್ಜೆಯಿಂದ ಸಮಸ್ತ ಭೂಮಿ ಆಕಾಶವನ್ನ, ಎರಡನೇ ಹೆಜ್ಜೆಯನ್ನ ಸ್ವರ್ಗದ ಮೇಲೆ ಇಡ್ತಾನೆ. ಆದ್ರೆ ಮೂರನೇ ಹೆಜ್ಜೆಯನ್ನ ಇಡೋಕೆ ಜಾಗ ಇಲ್ಲದೆ ಇರೋದ್ರಿಂದ ಬಲಿ ತನ್ನ ಶಿರಸ್ಸನ್ನ ಬಗ್ಗಿಸಿ ತನ್ನನ್ನ ತಾನು ದಾನವಾಗಿ ಕೊಡ್ತಾನೆ. ಆಗ ಆತನ ದಾನಗುಣವನ್ನು ನೋಡಿ ಪ್ರಸನ್ನನಾಗಿರುವ ಮಹಾವಿಷ್ಣು ಚಿರಂಜೀವಿಯಾಗಿ ಪಾತಾಳ ಲೋಕಕ್ಕೆ ಎಂದಿಗೂ ಮಹಾರಾಜನಾಗಿರು ಎಂದು ವರವನ್ನ ಕೊಡ್ತಾನೆ. ಏಳನೇ ಸ್ಥಾನದಲ್ಲಿರುವುದು kripacharya. kripacharya ಮಹರ್ಷಿ ಗೌತಮನ ಮೊಮ್ಮಗ, ಅಂದ್ರೆ ಮಹರ್ಷಿ ಶರದ್ವಾನನ ಮಗ. ಶರದ್ವಾನ ಹುಟ್ಟಿದಾಗ ಆತ ಬಾಣಗಳಿಂದಲೇ ಹುಟ್ಟುತ್ತಾನೆ. ಈತ ಧನುರ್ವಿದ್ಯೆಯಲ್ಲಿ ನಿಪುಣ. ಅದೇ ರೀತಿ ಆತನ ಪುತ್ರ ಕೃಪಾ ಕೂಡ ಬಿಲ್ವಿದ್ಯೆಯಲ್ಲಿ ಪರಿಣಿತನಾಗ್ತಾನೆ. ಶರದ್ವಾನನ ವೀರ್ಯದಿಂದ ಇಬ್ಬರು ಸಂತಾನ ಉತ್ಪತ್ತಿ ಆಗ್ತಾರೆ. ಒಬ್ರು ಪುತ್ರ, ಇನ್ನೊಬ್ರು ಪುತ್ರಿ. ಮಹಾರಾಜ ಶಾಂತನು ಈ ಇಬ್ಬರು ಶಿಶುಗಳನ್ನ ಕಾಡಿನಲ್ಲಿ ಅಳ್ತಾ ಇರೋದನ್ನ ನೋಡಿ ಅವರಿಬ್ಬರನ್ನೂ ಕೂಡ ಹಸ್ತಿನಾಪುರಕ್ಕೆ ತನ್ನ ಜೊತೆ ಕರೆದುಕೊಂಡು ಹೋಗ್ತಾನೆ. ಅವರಿಗೆ ಕೃಪಾ ಮತ್ತು ಕೃಪಿ ಎಂದು ನಾಮಕರಣ ಮಾಡ್ತಾನೆ. ಕೃಪಿಯ ವಿವಾಹ ದ್ರೋಣಾಚಾರ್ಯರ ಜೊತೆ ನಡೆಯುತ್ತೆ. ತನಗಿರುವ ಜ್ಞಾನದ ಕಾರಣದಿಂದ ಕೃಪಾ ಹಸ್ತಿನಾಪುರಕ್ಕೆ ಕುಲಗುರು ಆಗ್ತಾನೆ. ಈತ ಮಹಾಭಾರತ ಯುದ್ಧದ ಸಮಯದಲ್ಲಿ ಕೌರವರ ಕಡೆ ನಿಂತು ಯುದ್ಧವನ್ನ ಮಾಡ್ತಾನೆ. ಯುದ್ಧ ಮುಗಿದ ನಂತರ ಪಾಂಡವರ ಜೊತೆ ಬರ್ತಾನೆ. ಈತನೇ ಪರೀಕ್ಷಿತನಿಗೆ ಅಸ್ತ್ರಶಾಸ್ತ್ರ ವಿಜ್ಞಾನವನ್ನ ಕೊಡ್ತಾನೆ. ಇನ್ನು ಕೊನೆ ಸ್ಥಾನದಲ್ಲಿರೋದು ಋಷಿ Markandey. ಋಷಿ Markandey ಅಲ್ಪ ಆಯಸ್ಸಿನಿಂದ ಜನಿಸ್ತಾನೆ. ಈತ ಮಹಾಶಿವನಿಗೆ ಪರಮ ಭಕ್ತ. ಅದಕ್ಕಾಗಿಯೇ ಈತ ಯಾವಾಗ್ಲೂ ಅವರ ಭಕ್ತಿಯಲ್ಲಿ ಮುಳುಗಿ ಹೋಗ್ತಾ ಇದ್ದ. ಈತನ ಆಯಸ್ಸು ತೀರಿ ಹೋದ ನಂತರ ಯಮದೂತರು ಈತನನ್ನ ಕರೆದುಕೊಂಡು ಹೋಗೋಕೆ ಬರ್ತಾರೆ. ಆದ್ರೆ ಆ ಸಮಯದಲ್ಲಿ ಈತ ಶಿವಾರಾಧನೆ ಮಾಡ್ತಾ ಇರ್ತಾನೆ. ಈ ಕಾರಣದಿಂದ ಆತನನ್ನ ಕರೆದುಕೊಂಡು ಹೋಗೋಕೆ ಅವರಿಗೆ ಸಾಧ್ಯವಾಗಲ್ಲ. ಅದಕ್ಕಾಗಿಯೇ ಸ್ವತಃ ಧರ್ಮರಾಜನೇ ಈತನನ್ನ ಕರೆದುಕೊಂಡು ಹೋಗೋಕೆ ಬರ್ತಾನೆ. ಸೊ ಧರ್ಮರಾಜನನ್ನು ನೋಡಿ Markandey ಭಯಪಟ್ಟು ಶಿವಲಿಂಗವನ್ನ ಗಟ್ಟಿಯಾಗಿ ಹಿಡಿದುಕೊಳ್ತಾನೆ. ಇದನ್ನ ನೋಡಿ ಯಮರಾಜ ಆತನ ಕುತ್ತಿಗೆಗೆ ಯಮಪಾಶವನ್ನ ಹಾಕ್ತಾನೆ. ಸೊ ಇದನ್ನ ನೋಡಿದ ಮಹಾಶಿವ ಕೋಪದಿಂದ ಪ್ರತ್ಯಕ್ಷನಾಗ್ತಾನೆ. ಯಮರಾಜನನ್ನ ಗಟ್ಟಿಯಾಗಿ ತನ್ನ ಕಾಲಿನಿಂದ ಒದಿತಾನೆ. ಇದರಿಂದ ಯಮರಾಜ ಭಯಪಡ್ತಾನೆ. ಕ್ಷಮಿಸು ಎಂದು ಕೋರ್ತಾ Markandey ನಿಗೆ ಚಿರಂಜೀವಿಯಾಗಿ ವರದಾನವನ್ನ ಕೊಡ್ತಾನೆ. ಸೊ ಇದು ಫ್ರೆಂಡ್ಸ್ ನಮ್ಮ ಪುರಾಣಗಳಲ್ಲಿ ಹೇಳಿರುವ ಮತ್ತು ಇಂದಿಗೂ ಕೂಡ ಜನರು ಜೀವಂತವಾಗಿದ್ದಾರೆ ಎಂದು ನಂಬುತ್ತಿರುವ ಅಷ್ಟ ಚಿರಂಜೀವಿಗಳ ಬಗ್ಗೆ. ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.